ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ಹಿಂದಿನಿಂದಲೂ ಕೂಡ ಯಾವುದೇ ಸತ್ಯಾಂಶ ಇಲ್ಲದೆ ಯಾವುದೇ ಆರೋಪಗಳನ್ನು ಮಾಡೋದಿಲ್ಲ. ಯಾವುದೇ ವಿಚಾರಗಳನ್ನು ಒಂದು ಪತ್ರಿಕೆಯವ್ರ ಮುಖಾಂತರ ಇರ್ಬೋದು, ಜನಗಳ ಎದುರು ಇರ್ಬೋದು, ಅವರು ನಿಜಾಂಶವನ್ನು ಇಟ್ಕೊಂಡು ಆಧಾರವಾಗಿ ಇಟ್ಕೊಂಡು ಮಾಡುವಂಥದ್ದು. ಖಂಡಿತವಾಗಿಯೂ ತಾಳೆ ಇದ್ದೇ ಇದೆ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಯಾವತ್ತು ಸರ್ಕಾರದ ರಚನೆಯನ್ನು ಮಾಡ್ತು, ಅವ್ರು ಈ ತರದ ಆಲೋಚನೆಗಳು, ಒಂದು ಕೆಟ್ಟ ಆಲೋಚನೆಗಳು ಮುಂದೆ ಏನಾಗ್ಬೋದು ಅನ್ನುವಂತಹ ಸಾಮಾನ್ಯ ತಿಳುವಳಿಕೆಯು ಕೂಡ ವಿಜೇಂದ್ರ ಅವರಿಗೆ ಅವತ್ತಿರಲಿಲ್ಲ. ಯಾವುದನ್ನ ಹೋರಾಟ ಮಾಡಬೇಕು, ಯಾವುದನ್ನ ಹೋರಾಟವನ್ನ ಮಾಡಬಾರ್ದು ಅನ್ನುವಂತಹ ಒಂದು ಚರ್ಚಾ ಚಾವಡಿನೇ ಇಲ್ಲ ಅಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ಹಿಂದಿನಿಂದಲೂ ಕೂಡ ಯಾವುದೇ ಸತ್ಯಾಂಶ ಇಲ್ಲದೆ ಯಾವುದೇ ಆರೋಪಗಳನ್ನು ಮಾಡೋದಿಲ್ಲ. ಯಾವುದೇ ವಿಚಾರಗಳನ್ನು ಒಂದು ಪತ್ರಿಕೆಯವ್ರ ಮುಖಾಂತರ ಇರ್ಬೋದು, ಜನಗಳ ಎದುರು ಇರ್ಬೋದು, ಅವರು ನಿಜಾಂಶವನ್ನು ಇಟ್ಕೊಂಡು ಆಧಾರವಾಗಿ ಇಟ್ಕೊಂಡು ಮಾಡುವಂಥದ್ದು. ಮಾಣಪ್ಪಾಡಿ ಏನು ಅವರು ಡಿಮ್ಯಾಂಡನ್ನು ಮಾಡಿದ್ರು ಮತ್ತು ಡಿಮ್ಯಾಂಡನ್ನು ವಿಜೇಂದ್ರ ಅವರು ಅವ್ರ ಮುಂದೆ ಮಾಡಿದ್ದಾರೆ, ಅದೆಲ್ಲ ಸತ್ಯಾಂಶಗಳೇ. ಈಗಾಗಲೇ ಹಿಂದೆಯೂ ಕೂಡ ಇಪ್ಪತ್ತು ಕೋಟಿಗಳನ್ನು ಚೆಕ್ ಮುಖಾಂತರ ತೆಗೆದುಕೊಂಡಿರುವಂಥದ್ದು ಜಗಜ್ಜಾಹಿರವಾಗಿದೆ. ಯಡಿಯೂರಪ್ಪನವರಿಗೆ ಶಿಕ್ಷೆ ಆಗಿದೆ. ಈ ಥರದ ಅನೇಕ ಒಂದು ಸತ್ವ ಇರತಕ್ಕಂತಹ ಆರೋಪಗಳು ಇದು ಮಾನ್ಯ ಮುಖ್ಯಮಂತ್ರಿಗಳು ಸುಮ್ಮ ಸುಮ್ಮನೆ ಎಲ್ಲೋ ಗಾಳಿಯಲ್ಲಿ ಗುಂಡನ್ನು ಹಾರಿಸೋದಿಲ್ಲ, ಅದು ಸತ್ಯಾಂಶ ಇದ್ದೇ ಇದೆ. ಆ ಕಾರಣಕ್ಕೆ ಅವರು ಆ ಆರೋಪಗಳನ್ನು ಮಾಡಿರುವಂಥದ್ದು ನಿಜಾಂಶ, ಸತ್ಯ ಇದೆ. ಸತ್ಯ ಇರುವಂಥದ್ದು ಸತ್ಯ ಅದು. ಯಾಕಂದರೆ ನೂರಕ್ಕೆ ನೂರರಷ್ಟು ಬಲವಾದ ನಂಬಿಕೆ ಇರುವಂತಹ ಒಂದು ವಿಜೇಂದ್ರ ಅವರು ಮಾಡಿರುವಂತಹ ವಿಚಾರಗಳಲ್ಲಿ ಅದು ಸತ್ಯಾಂಶ ಇದ್ದೇ ಇದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಖಂಡಿತವಾಗಿಯೂ ತಾಳೆ ಇದ್ದೇ ಇದೆ. ಯಾಕಂದರೆ ಭಾರತೀಯ ಜನತಾ ಪಕ್ಷ ಯಾವತ್ತು ಸರ್ಕಾರದ ರಚನೆಯನ್ನು ಮಾಡ್ತು, ಅವ್ರು ಈ ಥರದ ಆಲೋಚನೆಗಳು, ಒಂದು ಕೆಟ್ಟ ಆಲೋಚನೆಗಳು ಮುಂದೆ ಏನಾಗ್ಬೋದು ಅನ್ನುವಂತಹ ಸಾಮಾನ್ಯ ತಿಳುವಳಿಕೆಯು ಕೂಡ ವಿಜೇಂದ್ರ ಅವರಿಗೆ ಅವತ್ತಿರಲಿಲ್ಲ. ಯಾಕಂದರೆ ಅವರು ಇನ್ನೂ ವಯಸ್ಸಿನಲ್ಲಿ ಚಿಕ್ಕವರಿದ್ದರು. ಅವರಿಗೆ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಆಗ್ಬಿಟ್ರು. ಯಡಿಯೂರಪ್ಪನವ್ರು ಆದಮೇಲೆ ಯಾವ ವಿಚಾರಗಳನ್ನು ನಾವು ಮಾಡಬೇಕು, ಯಾವ ವಿಚಾರಗಳನ್ನು ಮಾಡಬಾರ್ದು ಅನ್ನುವಂತಹ ಸಾಮಾನ್ಯ ತಿಳುವಳಿಕೆಯು ಕೂಡ ಕೂಡ ಇರಲಿಲ್ಲ. ಆ ಕಾರಣಕ್ಕೆ ಒಪ್ ಆ ಒಂದು ವಿಚಾರಗಳಲ್ಲೂ ಕೂಡ ಅನೇಕ ಒಂದು ಆಧಾರವಾಗಿರ್ತಕ್ಕಂತಹ ಒಂದು ತಪ್ಪುಗಳನ್ನು ಮಾಡಿದ್ದಾರೆ ವಿಜೇಂದ್ರ ಅವರು ಅನ್ನುವಂಥದ್ದು ಅವರ ಹೇಳಿಕೆಗಳಿಂದಲೇ ಕೂಡ ಅವರ ಪಕ್ಷದಲ್ಲೇ ಅನೇಕರು ಆ ಒಂದು ಆರೋಪಗಳು ಅವರ ಪಕ್ಷದವರೇ ಆ ಒಂದು ಸತ್ಯಾಂಶಗಳನ್ನು ಒಪ್ಕೋತಿದ್ದಾರೆ. ಹೌದು, ವಿಜೇಂದ್ರ ಮಾಡಿರುವುದು ಈ ಥರ ಸತ್ಯ ಅನ್ನುವಂಥದ್ದನ್ನೆಲ್ಲ ಹೇಳಿರುವಂಥದ್ದು ನಾವು ನೀವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಪತ್ರಿಕೆಗಳಲ್ಲೂ ಬರ್ತಾ ಇದೆ, ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇದೆ. ಅದು ಸತ್ಯಾಂಶ ಇದ್ದೇ ಇದೆ, ಒಂದಕ್ಕೊಂದು ತಾಳೆ ಇದ್ದೇ ಇದೆ, ಅವೆಲ್ಲ ಇದ್ದೇ ಇರುತ್ತೆ. ಖಂಡಿತವಾಗಿಯೂ ಅವರು ಯಾವುದನ್ನ ಹೋರಾಟ ಮಾಡಬೇಕು, ಯಾವುದನ್ನ ಹೋರಾಟವನ್ನು ಮಾಡಬಾರ್ದು ಅನ್ನುವಂತಹ ಒಂದು ಚರ್ಚಾ ಚಾವಡಿನೇ ಇಲ್ಲ ಅಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ. ಆ ಕಾರಣಕ್ಕೆ ಅವರು ಗೊಂದಲ, ಚರ್ಚೆಯನ್ನು ಅವರು ಹೋರಾಟವನ್ನು ಮಾಡಬೇಕು ಅಂದ್ಬಿಡ್ತಾರೆ, ಮತ್ತೆ ಅವ್ರು ಹಿಂದೆ ಸರಿತಾರೆ, ಮತ್ತೆ ಅವ್ರ ಗುಂಪಲ್ಲೇ ಅವರಲ್ಲೇ ಇದು ಸರಿ ಇಲ್ಲ ಅನ್ನುವಂಥದ್ದು ಗುಂಪುಗಾರಿಕೆ ಶುರುವಾಗ್ಬಿಡುತ್ತೆ. ಅವರೆಲ್ಲ ಬುದ್ಧಿವಂತರ ಒಂದು ಗುಂಪಿದೆ, ಬುದ್ಧಿ ಇಲ್ಲದೆ ಇರುವಂತಹ ಗುಂಪಿದೆ, ಮೂರು ಮೂರು ಗುಂಪು, ರೇಣುಕಾಚಾರ್ಯ ಒಂದು ಗುಂಪು, ಸಿ ಟಿ ರವಿ ಅವರು ಒಂದು ಗುಂಪು, ಮತ್ತು ಯತ್ನಾಳ್ ಅವರು ಕೂಡ ಒಂದು ಗುಂಪು. ಈ ಥರ ಆಗ್ಬಿಟ್ಟು ಅವರಲ್ಲೇ ಒಂದು ಗೊಂದಲಮಯವಾದಂತಹ ವಾತಾವರಣಗಳು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದೇ ಇದೆ. ಆ ಕಾರಣಕ್ಕೆ ಅವರು ಯಾವುದೇ ಹೋರಾಟಗಳನ್ನು ಮಾಡೋದಕ್ಕಿಂತ, ಅದು ಪ್ರಚಾರ ಮಾಡೋದಕ್ಕಿಂತ ಮುಂಚೆ ಯಾವುದೇ ಆಲೋಚನೆಗಳನ್ನು ಮಾಡ್ತಾ ಇಲ್ಲ. ಮತ್ತು ನಮ್ಮ ಸರ್ಕಾರದಲ್ಲಿ ಈ ಥರದ ಹೋರಾಟಗಳಲ್ಲಿ ನಾವು ಕೂಡ ಹೆಜ್ಜೆ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಿದ್ದೀವಿ. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ಬುದ್ಧಿವಂತರಿದ್ದಾರೆ, ನಮ್ಮ ಮಂತ್ರಿಮಂಡಲವು ಕೂಡ ಬುದ್ಧಿವಂತಿಕೆಯ ಮಂತ್ರಿಮಂಡಲ ಇದೆ. ಆ ಕಾರಣಕ್ಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಬಹಳ ಎಚ್ಚರಿಕೆ ಹೆಜ್ಜೆಗಳನ್ನು ನಾವೆಲ್ಲ ಇಡ್ತಾ ಇದ್ದೇವೆ. ನಮ್ಮ ಸರ್ಕಾರವು ಕೂಡ ಬಹಳ ಎಚ್ಚರಿಕೆಯ ಒಂದು, ಯಾಕಂದ್ರೆ ವಿರೋಧ ಪಕ್ಷಗಳು ಏನನ್ನ ಕ್ವಶನನ್ನು ಮಾಡ್ತವೆ, ಅದನ್ನು ನಾವು ಹೇಗೆ ನಿಭಾಯಿಸಬೇಕು ಅನ್ನುವಂಥದ್ದು ಕೂಡ ನಮ್ಮಲ್ಲಿ ಚರ್ಚೆಯಲ್ಲಿ ಬರ್ತದೆ. ಶಾಸಕಾಂಗ ಸಭೆಯಲ್ಲೂ ಕೂಡ ಅದೆಲ್ಲ ಅನೇಕ ವಿಚಾರಗಳೆಲ್ಲ ಬಂದೇ ಬರ್ತವೆ. ಆ ಕಾರಣಕ್ಕೆ ಅವರೆಲ್ಲ ಯಾವುದೇ ರೀತಿಯ ನಿರಾಧಾರವಾದಂತಹ ಆರೋಪಗಳನ್ನು ಅವರು ಮಾಡ್ತಿದ್ದಾರೆ, ಅದರಿಂದ ಸೋಲ್ತಾರೆ.